ನೋಡಿ ವಿದ್ಯಾರ್ಥಿಗಳೇ, ನಾವು ಈಗ ಆಲ್ರೆಡಿ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೇನು ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಹೇಗೆ ಗುರುತಿಸಬೇಕು ಅನ್ನೋದನ್ನು ನೋಡಿದ್ವಿ, ಹೌದಾ? 1ರಿಂದ 100ರವರೆಗೆ ಅವಿಭಾಜ್ಯ ಸಂಖ್ಯೆಗಳನ್ನು ತುಂಬ ಈಸಿಯಾಗಿ ಹೇಗೆ ನಾವು ಗುರುತಿಸೋದು ಅಂತ ನೋಡಿದ್ವಿ. 100ರ ನಂತರದ ಸಂಖ್ಯೆಗಳನ್ನು ಹೇಗೆ ಗುರುತಿಸೋದು ನೋಡಿ, ನಮಗೆ ಭಾಜ್ಯತೆಯ ನಿಯಮ ಅಥವಾ ವಿಭಾಜ್ಯತೆಯ ನಿಯಮಗಳ ಬಗ್ಗೆ ಗೊತ್ತು. ಆ ವಿಭಾಜ್ಯತೆಯ ನಿಯಮಗಳನ್ನು ಬಳಸ್ಕೊಂಡು ಯಾವ ಸಂಖ್ಯೆಗಳು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತವೆ, ಯಾವ ಭಾಗ ಹೋಗೋದಿಲ್ಲ ಅನ್ನೋದನ್ನು ಕಂಡ್ಕೊಂಡ್ಬಿಟ್ಟು ಅವುಗಳು ಭಾಜ್ಯ ಸಂಖ್ಯೆಗಳು ಅಥವಾ ಅವಿಭಾಜ್ಯ ಸಂಖ್ಯೆಗಳು ಅನ್ನೋದನ್ನು ಗುರುತಿಸ್ತಾ ಹೋಗ್ಬೋದು, ಹೌದಾ? ಬೇರೆ ಯಾವುದೇ ಒಂದು ಮತ್ತು ಅದೇ ಸಂಖ್ಯೆಯಿಂದ ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದ ಅದು ಭಾಗ ಹೋಗದೆ ಹೋದರೆ ಆ ಸಂಖ್ಯೆಗಳು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂದ್ಕೊಂಡು 100ರ ನಂತರ ಈ ರೀತಿ ಯಾವ್ಯಾವ ಸಂಖ್ಯೆಗಳು ಬರ್ತವೆ ಅನ್ನೋದನ್ನು ನೋಡಿಬಿಟ್ಟು ಅದರಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಮತ್ತು ಭಾಜ್ಯ ಸಂಖ್ಯೆಗಳು ಯಾವುವು ಅನ್ನೋದನ್ನು ಗುರುತಿಸ್ತಾ ಹೋಗ್ಬೋದು, ಹೌದಾ? ಈಗ ಅವಿಭಾಜ್ಯ ಸಂಖ್ಯೆಗಳ ಲಕ್ಷಣಗಳೇನು ಅಂತ ನೋಡ್ತಾ ಬರೋಣ. ನೋಡಿ, ಮೊದಲನೇದಾಗಿ ಪ್ರತಿ ಅವಿಭಾಜ್ಯ ಸಂಖ್ಯೆ ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುತ್ತದೆ. ನೋಡಿ, ಯಾವುದೇ ಅವಿಭಾಜ್ಯ ಸಂಖ್ಯೆಯನ್ನು ತಗೊಳ್ಳಿ, ಆ ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರ್ತವೆ. ಎರಡಕ್ಕಿಂತ ಕಡಿಮೆನೂ ಹೊಂದಿರೋದಿಲ್ಲ, ಎರಡಕ್ಕಿಂತ ಹೆಚ್ಚು ಕೂಡ ಹೊಂದಿರೋದಿಲ್ಲ. ಓಕೆ, ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರತಕ್ಕಂಥ ಸಂಖ್ಯೆಗಳೇ ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ನಂತರ ಅತಿ ಚಿಕ್ಕ ಸಮ ಅವಿಭಾಜ್ಯ ಸಂಖ್ಯೆ 2 ಅನ್ನೋದು. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆನೂ ಕೂಡ 2. ಆ 2 ಅನ್ನೋದೇನು ಸಮ ಸಂಖ್ಯೆ. ಅಂದರೆ ಏನಾಯ್ತು ಇಲ್ಲಿ? ಅತಿ ಚಿಕ್ಕ ಸಮ ಅವಿಭಾಜ್ಯ ಸಂಖ್ಯೆ ಯಾವುದು? 2. ನಂತರ ಏಕೈಕ ಸಮ ಅವಿಭಾಜ್ಯ ಸಂಖ್ಯೆ 2. ಏಕೈಕ ಅಂದರೆ ಒಂದೇ ಒಂದಿರೋದು ಅಂತ. ಅವಿಭಾಜ್ಯ ಸಂಖ್ಯೆಗಳಲ್ಲಿ ಸಮ ಸಂಖ್ಯೆ ಇರೋದು ಅಂದರೆ ಕೇವಲ 2 ಅನ್ನೋದು ಮಾತ್ರ. ಓಕೆ, ಉಳಿದೆಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳೇ ಆಗಿರ್ತವೆ. ಹಾಗಾಗಿ 2 ಅನ್ನೋದು ಅತಿ ಚಿಕ್ಕ ಸಮ ಅವಿಭಾಜ್ಯ ಸಂಖ್ಯೆನೂ ಹೌದು, 2 ಅನ್ನೋದು ಚಿಕ್ಕ ಅವಿಭಾಜ್ಯ ಸಂಖ್ಯೆನೂ ಹೌದು, ಮತ್ತು 2 ಅನ್ನೋದೇನೋ ಏಕೈಕ ಸಮ ಅವಿಭಾಜ್ಯ ಸಂಖ್ಯೆನೂ ಕೂಡ ಹೌದು.
ನೋಡಿ, ಮೂರಲ್ಲಿ ಯಾವ ಯಾವ ರೀತಿಯಾದರೂ ಕ್ವಶನನ್ನು ಕೇಳ್ಬೋದು. ಏಕೈಕ ಸಮ ಅವಿಭಾಜ್ಯ ಸಂಖ್ಯೆ ಯಾವುದು ಅಂದರೆ ಏನಂತ ಹೇಳಬೇಕು? ಉತ್ತರ 2 ಅಂತಾನೆ ಹೇಳಬೇಕು. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂತ ಕೇಳಿದ್ರು ಕೂಡ 2 ಅಂತಾನೆ ಹೇಳಬೇಕು. ಅತಿ ಚಿಕ್ಕ ಸಮ ಅವಿಭಾಜ್ಯ ಸಂಖ್ಯೆ ಅಂತ ಕೇಳಿದ್ರು ಕೂಡ ಉತ್ತರ ಏನಂತ ಹೇಳಬೇಕು? 2 ಅಂತಾನೆ ಹೇಳಬೇಕು. ಓಕೆ, ನಂತರ ಒಂದಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ. ನೋಡಿ, ಒಂದಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಅಂದರೆ 7. ಬರೀ ಒಂದಂಕಿಯ ದೊಡ್ಡ ಸಂಖ್ಯೆ ಅಂತ ಕೇಳಿದರೆ ಏನಂತ ಹೇಳ್ತೀವಿ ನಾವು? 9 ಅಂತ ಹೇಳ್ತೀವಿ, ಹೌದಾ? ಆದರೆ 9 ಅನ್ನೋದು ಭಾಜ್ಯ ಸಂಖ್ಯೆ ಆಗುತ್ತೆ. 9 ಅನ್ನೋದು 3ರಿಂದನೂ ಭಾಗ ಹೋಗುತ್ತೆ, 9ರಿಂದನೂ ಭಾಗ ಹೋಗುತ್ತೆ, 1ರಿಂದನೂ ಭಾಗ ಹೋಗುತ್ತೆ. ಅಂದರೆ ಇಲ್ಲಿ 9ಕ್ಕೆ 2ಕ್ಕಿಂತ ಹೆಚ್ಚು ಅಪವರ್ತನಗಳು ಬಂದರು, ಹೌದಾ? ಹಾಗಾಗಿ 9 ಅನ್ನೋದು ಬರೀ ಒಂದಂಕಿಯ ದೊಡ್ಡ ಸಂಖ್ಯೆ ಆಗುತ್ತೆ. ಆದರೆ ಒಂದಂಕಿಯ ದೊಡ್ಡ ಅವಿಭಾಜ್ಯ ಸಂಖ್ಯೆ ಅಂತ ಕೇಳಿದರೆ 7 ಅನ್ನೋದು ಉತ್ತರ. ಆ 7 ಅನ್ನೋದಕ್ಕೆ ಕೇವಲ 1 ಮತ್ತು 7 ಅನ್ನೋದು ಮಾತ್ರ ಅಪವರ್ತನಗಳು ಇರ್ತವೆ. ನಂತರ ಎರಡಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ. ನೋಡಿ, ಎರಡಂಕಿಯ ಸಂಖ್ಯೆಗಳು ಪ್ರಾರಂಭ ಆಗೋದು 10ರಿಂದ, ಹೌದಾ? 10 ಅನ್ನೋದು ಭಾಜ್ಯ ಸಂಖ್ಯೆ. 10 ಅನ್ನೋದು 2ರಿಂದನೂ ಭಾಗ ಹೋಗುತ್ತೆ, 5ರಿಂದ ಭಾಗ ಹೋಗುತ್ತೆ, 1ರಿಂದನೂ ಭಾಗ ಹೋಗುತ್ತೆ ಮತ್ತು 10ರಿಂದನೂ ಕೂಡ ಭಾಗ ಹೋಗುತ್ತೆ. ಹಾಗಾಗಿ 10 ಅನ್ನೋದೇನಿದು ಭಾಜ್ಯ ಸಂಖ್ಯೆ. 10ರ ನಂತರ ಬರುವಂಥ ಸಂಖ್ಯೆ ಯಾವುದು? 11. 11 ಅನ್ನೋದು 1ರಿಂದ ಭಾಗ ಹೋಗುತ್ತೆ, ಬಿಟ್ಟರೆ 11ರಿಂದ ಭಾಗ ಹೋಗುತ್ತೆ. ಅಂದರೆ 11ಕ್ಕೆ ಕೇವಲ ಎರಡೇ ಎರಡು ಅಪವರ್ತನಗಳಾದವು. ಹಾಗಾಗಿ ಅತಿ ಚಿಕ್ಕ ಎರಡಂಕಿಯ ಅವಿಭಾಜ್ಯ ಸಂಖ್ಯೆ ಅಂದರೆ ಏನಂತ ಹೇಳಬೇಕು? 11. ಓಕೆ, ನಂತರ ಎರಡಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ. ನೋಡಿ, ಎರಡಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದಾಗುತ್ತೆ? 97. ಓಕೆ, ಎರಡಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ 11 ಆದರೆ ಎರಡಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ 97. ನೋಡಿ, ಇವೆಲ್ಲವೂ ಅವಿಭಾಜ್ಯ ಸಂಖ್ಯೆಗಳ ಲಕ್ಷಣಗಳು.
ನೋಡಿ, ಜೋಡಿ ಅವಿಭಾಜ್ಯ ಸಂಖ್ಯೆಗಳು, ಟ್ವಿನ್ ಪ್ರೈಮ್ ನಂಬರ್ಸ್ ಅಂತಲೂ ಕೂಡ ಇಂಗ್ಲೀಷಲ್ಲಿ ಕರಿತೀವಿ ನಾವು. ಓಕೆ, ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು? ಎರಡು ಅವಿಭಾಜ್ಯ ಸಂಖ್ಯೆಗಳ ನಡುವೆ ಒಂದೇ ಒಂದು ಪೂರ್ಣ ಸಂಖ್ಯೆ ಬರುವಂತಿದ್ರೆ ಅಂಥ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ, ನೋಡಿ, 3 ಮತ್ತು 5 ಅನ್ನುವಂಥ ಈ ಎರಡು ಅವಿಭಾಜ್ಯ ಸಂಖ್ಯೆಗಳಿವೆ ಇಲ್ಲಿ. 3 ಮತ್ತು 5 ಇವು ಎರಡರ ಮಧ್ಯದಲ್ಲಿ ಯಾವ ಸಂಖ್ಯೆ ಮಿಸ್ ಆಗಿದೆ? ನೋಡಿ, 3, 3ರ ನಂತರ ಬರಬೇಕಾಗಿರೋದು 4. ಇಲ್ಲಿ 4 ಅನ್ನೋದು ಒಂದು ಪೂರ್ಣ ಸಂಖ್ಯೆ ಇಲ್ಲ. ನಂತರ ಏನಿದೆ? 5. ಅಂದರೆ ಎರಡು ಅವಿಭಾಜ್ಯ ಸಂಖ್ಯೆಗಳ ನಡುವೆ ಒಂದೇ ಒಂದು ಪೂರ್ಣ ಸಂಖ್ಯೆ ಬರುವಂತಿದ್ರೆ, ಇಲ್ಲಿ 3 ಇದೆ, ಇಲ್ಲಿ 5 ಇದೆ. 3 ಮತ್ತು 5ರ ಮಧ್ಯೆ ಯಾವ ಪೂರ್ಣ ಸಂಖ್ಯೆ ಬರಬೇಕು? 4 ಅನ್ನುವಂಥ ಪೂರ್ಣ ಸಂಖ್ಯೆ ಬರಬೇಕು. ನಂತರ ಇಲ್ಲ 5 ಮತ್ತು 7, 5 ಮತ್ತು 7ರ ನಡುವೆ ಏನು ಸಂಖ್ಯೆ ಬರಬೇಕು? 6 ಅನ್ನುವಂಥ ಸಂಖ್ಯೆ ಬರಬೇಕು. ನಂತರ ನೋಡಿ ಇಲ್ಲಿ 11 13, 11 ಮತ್ತು 13ರ ಮಧ್ಯೆ ಏನು ಸಂಖ್ಯೆ ಬರಬೇಕು? 12. ಇಲ್ಲ 17 ಅನ್ನೋದೊಂದು ಅವಿಭಾಜ್ಯ, 19 ಅನ್ನೋದೊಂದು ಅವಿಭಾಜ್ಯ. ಇವುಗಳ ಮಧ್ಯದಲ್ಲಿ ಏನು ಸಂಖ್ಯೆ ಬರಬೇಕು? 18. ಈ ರೀತಿ ಎರಡು ಅವಿಭಾಜ್ಯ ಸಂಖ್ಯೆಗಳ ನಡುವೆ ಒಂದೇ ಒಂದು ಅಂಕಿ ಬರುವಂತಿದ್ರೆ ಅಂತಹ ಸಂಖ್ಯೆಗಳಿಗೆ ನಾವು ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಸಹ ಅವಿಭಾಜ್ಯ ಸಂಖ್ಯೆಗಳು, co prime numbers. Co prime numbers ಅಥವಾ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು? ಒಂದನ್ನು ಬಿಟ್ಟು ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಸಂಖ್ಯೆಗಳಿಗೆ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ, ನೋಡಿ, ಯಾವುದೇ ಎರಡು ಸಂಖ್ಯೆಗಳನ್ನು ತಗೊಳ್ಳಿ, ಆ ಎರಡೂ ಸಂಖ್ಯೆಗಳಿಗೆ ಸಾಮಾನ್ಯ ಅಪವರ್ತನ 1 ಅನ್ನೋದು ಮಾತ್ರ ಆಗಿರಬೇಕು. ಅದು ಬಿಟ್ಟರೆ ಬೇರೆ ಯಾವುದೇ ಸಂಖ್ಯೆ ಅವುಗಳಿಗೆ ಸಾಮಾನ್ಯ ಅಪವರ್ತನ ಆಗಿರಬಾರ್ದು. ಓಕೆ, ಅಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ನೋಡಿ, ಉದಾಹರಣೆ ನೋಡ್ತಾ ಬರೋಣ. 2 3. ನೋಡಿ, 2 ಮತ್ತು 3 ಇವು ಎರಡಕ್ಕೂ ಸಾಮಾನ್ಯವಾಗಿರ್ತಕ್ಕಂಥ ಅಪವರ್ತನ ಯಾವುದು? 1. ಹೌದಾ? ಎರಡರ ಅಪವರ್ತನಗಳು ಯಾವ್ಯಾವ ಆಗ್ತವೆ? 1 ಮತ್ತು 2. ಮೂರರ ಅಪವರ್ತನಗಳು ಯಾವ್ಯಾವ ಆಗ್ತವೆ? 1 ಮತ್ತು 3. ನೋಡಿ, ಇಲ್ಲಿ 1 ಮತ್ತು 2 ಅಪವರ್ತನ ಇದೆ, ಇದಕ್ಕೆ 1 ಮತ್ತು 3 ಅಪವರ್ತನ ಇದೆ. ಎರಡರಲ್ಲಿ ಸಾಮಾನ್ಯವಾಗಿರೋದು ಯಾವುದು?
1. ಈ ರೀತಿ ಎರಡು ಸಂಖ್ಯೆಗಳಿಗೆ ಸಾಮಾನ್ಯ ಅಪವರ್ತನ 1 ಆಗಿದ್ರೆ ಅಂತಹ ಸಂಖ್ಯೆಗಳೇನಾಗಿರ್ತವೆ? ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ನಂತರ 3 4. ನೋಡಿ, 3 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ, ಆದರೆ 4 ಅನ್ನೋದೇನಿಲ್ಲಿ ಭಾಜ್ಯ ಸಂಖ್ಯೆ. ಒಂದು ಅವಿಭಾಜ್ಯ ಒಂದು ಭಾಜ್ಯ ಆಗಿದ್ರೂ ಪರವಾಗಿಲ್ಲ, ಆದರೆ ಆ ಎರಡೂ ಸಂಖ್ಯೆಗಳಿಗೆ ಸಾಮಾನ್ಯವಾಗಿರ್ತಕ್ಕಂಥ ಅಪವರ್ತನ ಏನಾಗಿರಬೇಕು? 1 ಅನ್ನೋದಾಗಿರಬೇಕು. ಅಂದರೆ ಅಂತಹ ಸಂಖ್ಯೆಗಳೇನಾಗಿರ್ತವೆ? ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ಓಕೆ, ನಂತರ ನೋಡಿ 4 ಮತ್ತು 9. 4 ಅನ್ನೋದು ಒಂದು ಭಾಜ್ಯ ಸಂಖ್ಯೆ, 9 ಅನ್ನೋದು ಕೂಡ ಒಂದು ಭಾಜ್ಯ ಸಂಖ್ಯೆ. ಇವು ಎರಡಕ್ಕೂ ಸಾಮಾನ್ಯವಾಗಿರ್ತಕ್ಕಂಥ ಅಪವರ್ತನ ಯಾವುದು? 1. ಓಕೆ, ನೋಡಿ 4ರ ಅಪವರ್ತನ 1 2 4. ಓಕೆ, ನೋಡಿ 4ರ ಅಪವರ್ತನಗಳು ಯಾವ್ಯಾವ ಆಗ್ತವೆ? 1 2 4. ಹೌದಾ? ಅದೇ ರೀತಿ ನೋಡಿ 9ರ ಅಪವರ್ತನಗಳು, 9ರ ಅಪವರ್ತನಗಳು, 9ರ ಅಪವರ್ತನಗಳು ಯಾವ್ಯಾವು? 1 3 9. ನೋಡಿ 4ರ ಅಪವರ್ತನ 1 2 4, 9ರ ಅಪವರ್ತನ 1 3 9. ಇವೆರಡು ಭಾಜ್ಯ ಸಂಖ್ಯೆಗಳೇ. ಆದರೆ ನೋಡಿ ಎರಡರಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಸಂಖ್ಯೆ ಯಾವುದಿದೆ? 1. ನೋಡಿ ಇಲ್ಲಿ 1 ಇದೆ, ಇಲ್ಲಿ 1 ಇದೆ. ಇವು ಎರಡು 1 ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ಅಪವರ್ತನಗಳಲ್ಲಿ ಸಾಮಾನ್ಯವಾಗಿಲ್ಲ. ಅಂದರೆ ಎರಡರಲ್ಲಿ ಇರುವಂಥ ಸಂಖ್ಯೆಗಳು ಬೇರೆ ಯಾವೂ ಇಲ್ಲ. ಈ ರೀತಿ ಯಾವುದೇ ಎರಡು ಸಂಖ್ಯೆಗಳನ್ನು ತಗೊಳ್ಳಿ, ಆ ಎರಡೂ ಸಂಖ್ಯೆಗಳಿಗೆ ಸಾಮಾನ್ಯ ಅಪವರ್ತನ ಒಂದಾಗಿದ್ದರೆ ಅಂತಹ ಸಂಖ್ಯೆಗಳಿಗೆ ನಾವೇನಂತ ಹೇಳ್ತೀವಿ? ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ನೋಡಿ, ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು ಅಂತ ನೋಡಿದ್ವಿ, ಅವಿಭಾಜ್ಯ ಸಂಖ್ಯೆಗಳನ್ನು ಹೇಗೆ ಗುರುತಿಸಬೇಕು ಅನ್ನೋದನ್ನು ನೋಡಿದ್ವಿ, ನಂತರ ಅವಿಭಾಜ್ಯ ಸಂಖ್ಯೆಗಳ ಲಕ್ಷಣಗಳು ಏನು ಅನ್ನೋದನ್ನು ನೋಡಿದ್ವಿ, ನಂತರ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನಂತ ನೋಡಿದ್ವಿ. ಇದಕ್ಕೂ ಮೊದಲು ಏನು ನೋಡಿದ್ವಿ ನಾವು? ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು ಅಂತಲೂ ಕೂಡ ನೋಡಿದ್ವಿ. ಹೌದಾ?